ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸಫಾರಿ, TATA Safari ಕಳಿಸ್ಕೊಟ್ಟಿದ್ರು, ರೆಡ್ ಕಲರ್ ಗಾಡಿ.
TATA Safari ಎರಡ್ ಸಾವಿರದ ಏಳನೇ ಮಾಡಲು ಸರ್.
ಓನರ್ಶಿಪ್ ಎಷ್ಟಿದೆ ಗಾಡಿ ಇದು?
ಸರ್, ಸೆಕೆಂಡ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ ಇದು?
ಹ್ಞೂ, ರನ್ನಿಂಗ್ ಐತೆ, ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ.
ಫ್ರೆಶ್ ಆಗಿ ಮಾಡಿಸಿದ್ದೀರಾ?
ಹಾಂ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ?
A C, power steering.
A C, power steering, power ಏನು ಬರಲ್ವಾ ಇದು?
Four door power window, central lock, back wiper ಎಲ್ಲ ಬರುತ್ತೆ.
ಹಾಂ, ಮ್ಯಾಗ್ವಿಲ ಇದು ಗಾಡಿದು?
ಹಾಂ, ಮ್ಯಾಗ್ವೀಲ್ ಇಲ್ಲ, ಸ್ಟಾಕು.
ಹೌದಾ? ಓಕೆ ಓಕೆ ಟೈರ್ಗಳವೆ?
ಹಾಂ.
ಟೈರ್ಗಳು ಚೆನ್ನಾಗಿದಾವೆ?
ಟೈರು ಸೆವೆಂಟಿ ಫೈವ್ ಪರ್ಸೆಂಟ್ ಐತೆ.
ಸೆವೆನ್ ಸೀಟ್ರ್, ಫೈವ್ ಸೀಟ್ರ್ ಇದು?
ಸೆವೆನ್ ಸೀಟ್ರು.
ಸೆವೆನ್ ಸೀಟ್ರ್ ಗಾಡಿ.
ಹ್ಮ್.
ಓಕೆ ಓಕೆ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ. ಅಲ್ಲಿ ಗಿರಿಗಿಜ್ ಡೈಲಿ ಗಿರಿಜ್ ಏನಿಲ್ವಾ?
ಹ್ಞೂ, ಚೆನ್ನಾಗೈತೆ ಚೆನ್ನಾಗೈತೆ.
ಇದೆಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಮೈಸೂರು.
ಮೈಸೂರು. ಎಷ್ಟು ಹೇಳ್ತಾರೆ ಸಫಾರಿಗೆ?
ಸರ್, ಅದು ಒನ್ ಫಾರ್ಟಿ ಫೈವ್ ಆಗುತ್ತೆ ಫೈನಲ್.
One forty five?
ಹಾಂ.
Two thousand nine ಮಾಡಲಾ?
ಏಯ್ಟ್ ಮಾಡ್ಲು, ಸೆವೆನ್ ಮಾಡ್ಲು.
ಏಯ್ಟ್ ಮಾಡ ಸೆವೆನ್ ಮಾಡಲಾ? ಒನ್ ಫಾರ್ಟಿ ಫೈವ್ನಾ?
ಹಾಂ.
One forty five, okay, update ಮಾಡ್ತೀವಿ.
ಮಾಡಿ.